ಇನ್ನು ಆಡಿಷನ್ ಹೇಗೆ ನಡೀತು? Because ಒಂದು ಧಾರಾವಾಹಿ ಅಂತ ಬಂದಾಗ ತುಂಬ ಅಂದರೆ ತುಂಬ ಜನ ಬರ್ತಾರೆ ಆಡಿಷನ್ಗೆ. ನೀವೇ ಹೇಗೆ ಸೆಲೆಕ್ಟ್ ಆದ್ರಿ?
ನಾನು ಸೆಲೆಕ್ಟ್ ಆಗಿದ್ದು ಸಡನ್ನಾಗಿ ಆಗ್ಬಿಡ್ತು ಈ ಆಡಿಷನ್ ನನಗೆ.
ಹ್ಞೂ ಹ್ಞೂ
ರ್ಯಾಂಡಮ್ ಆಗಿ ಒಬ್ಬರು ಆರ್ಟಿಸ್ಟ್ ಕೋಆರ್ಡಿನೇಟರು ಹಿಂಗೆ ಆಡಿಷನ್ ಇದೆ ಅಂತ ನನ್ನ ಫೋಟೋಸ್ ಎಲ್ಲ ಕಳಿಸಿದ್ರು ಪ್ರೊಡಕ್ಷನ್ ಹೌಸಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೂಲಕ ಹೋದೆ ಆ್ಯಂಡ್ ಆಡಿಷನ್ ಕೊಟ್ಟೆ. Within one or two days ನಾನು ಆಗಲೇ ಸೈನ್ ಮಾಡಿದೆ ಪ್ರಾಜೆಕ್ಟಿಗೆ.
ಸೂಪರ್. ಹ್ಞೂ ಹ್ಞೂ
ಅವರು ಆಡಿಷನ್ ನೋಡಿ ಹಾಗೆ ಸೆಲೆಕ್ಟ್ ಮಾಡಿದರು.
ಹ್ಞೂ ಹ್ಞೂ
ಹಾಗಾಯಿತು ನನ್ನ ಆಡಿಷನ್ ಪ್ರೋಸೆಸ್ ಸಡನ್ನಾಗಿ ಆಯಿತು.
ಓಕೆ, ಮಾಡ್ಲಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹೌದು ಹೌದು, ಮಾಡ್ಲಿಂಗ್ ಕೂಡ ಮಾಡ್ತಾಯಿದ್ದೆ, ಥಿಯೇಟರ್ ಮಾಡ್ತಾಯಿದ್ದೆ, ಎಷ್ಟೊಂದು ಕಡೆ ಥಿಯೇಟರ್ ಶೋಸ್ ಮಾಡ್ತಾಯಿದ್ದೆ.
ಓಕೆ, ಅದು ಅದ್ರ ಬಗ್ಗೆ ಹೇಳೋದಾದರೆ? ಹ್ಞೂ
ಆಮೇಲೆ ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಮಾಡ್ಲಿಂಗಲ್ಲಿ ಸುಮಾರು ಟೈಟಲ್ಸ್ ಗೆದ್ದಿದ್ದೀನಿ, ಮಿಸ್ಟರ್ ದಾವಣಗೆರೆ ರನ್ನಪ್ ಆಗಿ, ಅಥವಾ ಮಾಡ್ಲಿಂಗಲ್ಲಿ ಕೂಡ ಪೋಸ್ಟರ್ ಶೂಟ್ ಆಗಿರ್ಬೋದು, ಅಥವಾ ತುಂಬ ವರ್ಕ್ ಮಾಡಿದ್ದೀನಿ ಅದರಲ್ಲಿ ಆ ಫೀಲ್ಡಲ್ಲಿ.
ಹ್ಞೂ ಹ್ಞೂ
ಆ್ಯಂಡ್ ಇದು ಸೀರಿಯಲಲ್ಲಿ ಡೆಬ್ಯೂ.
ಹ್ಞೂ ಓಕೆ, ಅಪ್ಕಮಿಂಗ್ ಹೀರೋ ಹಂಗಿದ್ರೆ ವಚನ್ ಅವರು.
ಹ್ಞೂ, Yes, hope so.
Okay, S.
ನನ್ನ ಆಡಿಷನ್ ಬಂದು ಅಂದರೆ ಡೈರೆಕ್ಟರ್ ಸರ್ ಕಡೆಯಿಂದ, ಅಂದರೆ ಹೋಗಿ ಆಡಿಷನ್ ಒಂದು ಟೂ ಡೇಸ್ ಬ್ಯಾಕ್ ಹೇಳಿದರು, ಬಟ್ ಅವತ್ತು ಆಗಲಿಲ್ಲ.
ಹ್ಞೂ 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 ಹ್ಞೂ
ಟೂ ಡೇಸ್ ಆದಮೇಲೆ ಹೋಗಿದ್ವಿ ಆಡಿಷನ್ಗೆ.
ಹ್ಞೂ
ಹೋಗಿ ಹೋಗಿ ಆಡಿಷನ್ ಅಂದರೆ ಒಂದು ಸೀನ್ ಏನೋ ಇತ್ತು, ಅದನ್ನು ಮಾಡಿದ ತಕ್ಷಣ ನೆಕ್ಸ್ಟ್ ಡೇನೇ ಸೈನ್ ಹಾಕಿದ್ದಾಯಿತು.
ಹ್ಞೂ ಹ್ಞೂ ಓಕೆ,
ನೆಕ್ಸ್ಟ್ ಡೇನೇ ಅಗ್ರಿಮೆಂಟ್ ಆಗೋಯಿತು.
ಟೆನ್ನಿಸ್ ಕೃಷ್ಣ ಸರು ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸೊ ಅವರೊಟ್ಟಿಗೆ ಕೆಲಸ ಮಾಡೋದು ಎಷ್ಟು ಖುಷಿ ಕೊಡುತ್ತೆ?
ಹೌದು, ಹೇಳಬೇಕು ಅಂದರೆ ನಮ್ಮ ಸೀರಿಯಲಲ್ಲಿ ತುಂಬ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ.
ಹ್ಞೂ
ಅವ್ರ ಜೊತೆ ಮಾಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಇವಾಗ ನಮ್ದು ಏನಾದರೂ ಇವಾಗ ಇಲ್ಲಿ ರಿಯಾಕ್ಷನ್ ಸರಿ ಬಂದಿಲ್ಲ, ಇಲ್ಲಿ ತಪ್ಪಾಯಿತು ಅಂದ್ರೂ ಅವ್ರು ಹೇಳ್ಕೊಡ್ತಾರಲ್ವ, ಅದು ಇನ್ನೂ ಖುಷಿ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ we feel proud for our characters. ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡೋದು, ಅದು ಇಷ್ಟು ಬೇಗ ಫಸ್ಟ್ ಸೀರಿಯಲಲ್ಲೇ ಅಂಥ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಎಲ್ಲ ಮಾಡೋದು ಅಂದರೆ ಏನೋ ಒಂಥರ ಖುಷಿ ಕೊಡುತ್ತೆ.
ಹ್ಞೂ ಹ್ಞೂ ಏನು ಹೇಳ್ಕೊಟ್ಟಿರೋದು ಈ ಥರ ಮಾಡಿ ಅಂದರೆ ಏನಾದರೂ ಇಂಪಾರ್ಟೆಂಟ್ ಕಿವಿ ಮಾತು ಅಂತ ಹೇಳ್ತಾರೆ ಅವರು. ಈಗ ಭಯ ಆಗುತ್ತೆ ಸ್ಟಾರ್ಟಿಂಗ್ ಕ್ಯಾಮ್ ಕ್ಯಾಮ್ರಾ ಫೇಸ್ ಮಾಡುವ ಸಂದರ್ಭದಲ್ಲಿ, ಹೊಸ ಸೀರಿಯಲ್ ಮೇನ್ ಲೀಡ್ ಕ್ಯಾರೆಕ್ಟರ್ ಅಂತ ಸಂದರ್ಭದಲ್ಲಿ ಏನಾದರೂ ಕಿವಿ ಮಾತು ಹೇಳಿರೋದು, ಇದನ್ನು ನಾನು ತಗೊಂಡಿದ್ದೀನಿ, ಅಳವಡಿಕೆ ಮಾಡ್ಕೊಂಡಿದ್ದೀನಿ ಅನ್ನುವಂಥದ್ದು.
ಹ್ಞೂ. ಮೊದಲನೇದೇನು ಅಂದರೆ ಕಾನ್ಫಿಡೆಂಟಾಗಿರಬೇಕು ಅಂತ.
ಹ್ಞೂ
ಅಂದರೆ ಇವಾಗ ನಾವು ಏನು ಇವಾಗ ನಾವು ತಪ್ಪು ಮಾಡ್ತಿದ್ರೂ ಕಾನ್ಫಿಡೆಂಟಾಗಿ ಮಾಡಬೇಕು ಅಷ್ಟೇ
<laughs> ಅಂದರೆ ನೀವು ತಪ್ಪು ಮಾಡೋದಲ್ಲಿ ವೀಕ್ಷಕರಿಗೆ ಗೊತ್ತಾಗಬಾರ್ದು.
ಅಷ್ಟೇ ಕಾನ್ಫಿಡೆಂಟಾಗಿ ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಒಂದು ನನ್ನ ಇದರಲ್ಲಿ ಅಳವಡಿಸ್ಕೊಂಡಿದ್ದೀನಿ.
ಇನ್ನು I A S ಅನ್ನುವಂಥದ್ದು ಇದರಲ್ಲಿ ಏನು ಈ ಸೀರಿಯಲಲ್ಲಿ ಮೇನ್ ಆಗಿ ಮಾಡ್ತಾರಾ ಇಲ್ವಾ, ಮಾಡಿಸ್ತಾರಾ ಇಲ್ವಾ ಅನ್ನುವಂಥದ್ದು. ಈಗ ನಾವು ಮದುವೆ ಆದಮೇಲೆ ಏನಾಗಿರುತ್ತೆ ಅಂದರೆ ಎಲ್ಲ ಗಂಡನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ವಚನ್ ಅವರು, ಸಾರಿ ಸ್ಕಂದ ಅವರು I A S ಮಾಡಿಸ್ತೀರಾ ಬರೋವ್ರಿಗೆ?
ನಮ್ಮ ಮನೆ ಪರಿಸ್ಥಿತಿ ಪ್ರಕಾರ ಸ್ವಲ್ಪ ಕಷ್ಟ ಇದೆ.
ಹಾಂ.
ಅಜ್ಜಯ್ಯನ ರೂಲ್ಸ್ ಆಗಲಿ ರೆಗ್ಯುಲೇಷನ್ಸ್ ಆಗಲಿ ತುಂಬ ಸ್ಟ್ರಿಕ್ಟ್ ಇದೆ.
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತೂ ಇರಲ್ಲ ಪಾಪ, ಹುಡುಗಿ ಇಷ್ಟು ಡಬಲ್ ಡಿಗ್ರಿ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ
ಮುಂದೆ ನೋಡಬೇಕು ಕತೆ ಹೇಗೋಗುತ್ತೆ, ವೀಕ್ಷಕರೆಲ್ಲ ಕಾದು ನೋಡಬೇಕು, ಈಗ ಹೇಳೋಕ್ಕಾಗಲ್ಲ ನಾವು.
ಹ್ಞೂ ಓಕೆ. ಅಲ್ಲ ಅಲ್ಲ ನಾವು ಹೇಳಿ ಅಂತ ಕೇಳಲ್ಲ, because ನೋಡಲಿ ಧಾರಾವಾಹಿನ ಎಲ್ಲರೂ ಕೂಡ.
ಎಸ್ ಎಸ್,
ಬಟ್ ಏನಪ್ಪ ಅಂತ ಅಂದರೆ ವ ಹೆಂಡತಿ ಕೇಳ್ಕೊಂಡಾಗ ನೀವು ಅದನ್ನೆಲ್ಲ ಆ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ದಾಟಿ ಒಂದು ಹೆಜ್ಜೆ ಮುಂದೆ ಬಂದು ಮಾಡಿಸುವಂತಹ ಆಲೋಚನೆಗಳೇನಾದರೂ ಇದೆಯಾ? ಎಕ್ಸ್ಪೆಕ್ಟೇಷನ್ಸ್ ಮಾಡ್ಬೋದಾ ವೀಕ್ಷಕರು?
ಹೌದು ಹೌದು. ಸ್ಕಂದ ಆ್ಯಕ್ಚುಲಿ ತುಂಬ ಪ್ರೀತಿಸಿರ್ತಾನೆ ಆ ಹುಡುಗಿನ, ಲವ್ ಅಟ್ ಫಸ್ಟ್ ಸೈಟ್ ಅಂತಾರಲ್ಲ ಹಾಗೆ.
ಓಕೆ. ಹ್ಞೂ
ಸೊ ಅವನ ಹೆಂಡತಿ I A S ಮಾಡಬೇಕು ಅನ್ನೋದಾದರೆ ಅವ್ನು ಸಪೋರ್ಟ್ ಮಾಡ್ತಾನೆ.
ಹ್ಞೂ ಬಟ್ ಅಪ್ಪಯ್ಯನ ಮಾತು ತೆಗ್ದಾಕೋಕೆ ಸ್ವಲ್ಪ ಭಯ.
ಭಯ, ಎಸ್.
ಓಕೆ, ದೋಸೆ ಮಾಡಕ್ಕೆ ಬರತ್ತಾ
ನನಗ ಅಥವಾ ವರಲಕ್ಷ್ಮಿಗ?
ವರು ಅವ್ರಿಗೆ?
ಖಂಡಿತ ಬರಲ್ಲ. ಫಸ್ಟ್ ಎಪಿಸೋಡ್ ನೋಡಿದ್ರೆ ಗೊತ್ತಾಗ್ತಿತ್ತಲ್ವಾ?
ಹಾಂ ಹಾಂ ಬರಲ್ಲ.
ಫಸ್ಟ್ ಅಲ್ಲ, ಫಸ್ಟ್ ಎಪಿಸೋಡಲ್ಲಿ, First
ಟ್ರೈಲರ್, ಹಾಂ, ಪ್ರೋಮೋ ಅದು.
promo promo
episode ದೋಸೆ ಹಾಕಿದ್ದೀನಿ.
dosa ಎಲ್ಲ ಹಾಕಿದ್ದಾನೆ. ಹಾಂ ಹಾಂ,
ಬಟ್ ಅದು ಕೈ
ಹಂಗಾರೆ ನೀವೇ ನೋಡಿಲ್ವಾ?
ನೋಡಿದೀನಿ ಪ್ರೋಮೋದಲ್ಲಿ ತಾನೇ ಅಜ್ಜಯ್ಯ.
ಯಪ್ಪ ನೋಡಿ, ಇವರೇ ನೋಡಿಲ್ಲ.
ಅಯ್ಯೋ.
ಇಲ್ಲ, ನಾನು ನೋಡಿದೆ ದೋಸೆ ಹಾಕೋದು ಅಂದ್ರೆ ನೀಟಾಗಿ ಫುಲ್ ಪ್ರೋಮೋ ಥರ ಸ್ವಲ್ಪ ಸ್ವಲ್ಪ ತೋರಿಸಿದ್ದಾರೆ
ಹ್ಞೂ
ಹ್ಞೂ,
ಅಷ್ಟೇನೆ. ಹ್ಞೂ ಬರೋದಿಲ್ಲ.
ನಿಜ ಬರಲ್ಲ.
ಈಗ ರಿಯಲ್ ಲೈಫಲ್ಲಿ ಅಡುಗೆ ಮಾಡ್ತಾರಾ ಮಧುಮಿತಾ ಕಿಚನ್?
ಹೇಳ್ಬೇಕು ಅಂದರೆ ಮಧುಮಿತಾಗೆ ಮತ್ತು ವರಲಕ್ಷ್ಮಿಗೆ ಇರೋ ಸಿಮಿಲಾರಿಟೀಸೇ ಅದು.
ಹ್ಞೂ
ಅವಳಿಗೂ ಅಡುಗೆ ಮಾಡೋಕ್ಕೆ ಬರಲ್ಲ, ನನಗೂ ಬರಲ್ಲ.
ಸೊ ಹಂಗಿದ್ರೆ ತುಂಬ ಈಸಿಯಾಗಿ ಪಾತ್ರ ಕ್ಯಾರಿ ಮಾಡ್ತಾ ಇದ್ದೀರಾ ಅಂತ ಅರ್ಥ.
ಹೌದು ಹೌದು, ಹಾಂ. ಅಲ್ಲಿ ನಾಟಕ ಮಾಡಬೇಕು ಅಂತ ಇರೋದೇ ಇಲ್ಲ, ನಾನು ಹಾಕೋದೇ ಹಂಗಾಗ್ಬಿಡುತ್ತೆ.
ಹ್ಞೂ ಓಕೆ, ಮೂರು ಗಂಟು ಅನ್ನುವಂಥದ್ದು ನಿಜ ಜೀವನದಲ್ಲಿ ಹೆಣ್ಮಕ್ಳಿಗೆ ಬಂಧನ ಆಗತ್ತಾ? Because ನಿಮ್ಮ ಪಾತ್ರ ಅದೇ ಥರ ಕಾಣಿಸ್ತಾ ಇದೆ. ಈಗ ನಿಮ್ಮ ಆಸೆ ಕನಸುಗಳು ಅಷ್ಟೊಂದಿರುತ್ತೆ, ಬಟ್ ಮದುವೆ ಅನ್ನುವಂತಹ ಒಂದು ಸಂಬಂಧದಿಂದ ನಿಮ್ಮ ಕನಸು ಅಳಿಸೋಗತ್ತೆ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸದ್ಯದ ಮೆಸೇಜ್ ಎಲ್ಲ ಹೆಣ್ಮಕ್ಳು ಜೀವನದಲ್ಲೂ ಹೀಗೆ ಇರುತ್ತಾ?
ಹೌದು
ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಹೌದು, ಅಂದರೆ ಇವಾಗ ನೋಡೋದಾದರೆ ಎಷ್ಟೊಂದು ಜನ ಹೆಣ್ಮಕ್ಳು ಹೆಣ್ಮಕ್ಳ ಜೀವನ ಹೀಗೆ ಆಗ್ಬಿಟ್ಟಿದೆ. ಅವರು ಏನೇನೋ ಕನ್ಸು ಕಟ್ಕೊಂಡಿರ್ತಾರೆ, ಬಟ್ ಮನೆ ಪರಿಸ್ಥಿತಿಗಳಿಂದ ಅದೆಲ್ಲ ಆಗಲ್ಲ.
ಹ್ಮ್
ಅವ್ಳು ಒಂದಲ್ಲ ಒಂದು ದಿವಸ ಮದುವೆ ಮಾಡ್ಕೊಂಡು ಹೋಗಲೇಬೇಕಾಗತ್ತೆ.
ಹ್ಮ್
ಇವಾಗ ಅವರಿಗೆ ಅವ್ರ ಮನೆ ಪರಿಸ್ಥಿತಿನೂ ಗೊತ್ತಾಗಿರಲ್ಲ, ಅಂದರೆ ಅವ್ರು ಓದಿಸ್ತಾರಾ ಏನು ಅಂತ. ಸೊ ಇದರಿಂದ ಕೆಲವೊಂದು ಹೆಣ್ಮಕ್ಳ ಜೀವನ ಹಾಳಾಗಿದೆ.
ಹ್ಮ್
ಮತ್ತು ಅವ್ರು ಓದಿಸೋದಾಗಿದ್ರೆ ಇನ್ನೂ ಖುಷಿಯೇ ಆಗುತ್ತಲ್ವ?
ಹ್ಮ್ ಎಸ್, ನಿಮಗೆ ಅದ್ರ ಬಗ್ಗೆ ಒಪಿನಿಯನ್, ಹೆಣ್ಮಕ್ಳಿಗೆ ಮದುವೆ ಆದ ನಂತರ ಅವ್ರ ಕನಸುಗಳು ಅಷ್ಟು ಕೂಡ ಹಾಗೆ ಉಳಿಯುತ್ತೆ ಅನ್ನುವಂಥದ್ದು.
ಹೌದು. ಎಷ್ಟೊಂದು ಫ್ಯಾಮಿಲೀಸಲ್ಲಿ ಅವ್ರ ಫ್ಯಾಮಿಲಿ ಪರಿಸ್ಥಿತಿಯಿಂದ ಅವರು ಕನಸುಗಳನ್ನ ಮುಚ್ಚಾಕೊಂತಾರೆ ಅವರೇ. ಹೆಣ್ಮಕ್ಳಂದ್ರೇ ಒಂದು ಲೈಕ್ ಅವ್ರು ಯಾವಾಗಲೂ ಒಂದು ಇನ್ಸ್ಪಿರೇಷನ್, ಒಂದು ಸ್ಯಾಕ್ರಿಫೈಸ್, ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡ್ತಾರೆ.
ಹ್ಮ್
ಸೊ ಎಷ್ಟೊಂದು ಫ್ಯಾಮಿಲೀಸಲ್ಲಿ ಆ ಥರ ನಡೆಯುತ್ತೆ ಇನ್ನು. ಅದನ್ನೇ ನಾವು ಪೋರ್ಟ್ರೇ ಮಾಡ್ತಾ ಇರೋದು ಸೀರಿಯಲಲ್ಲಿ.
ಹ್ಮ್
ಹಾಗಾಗಬಾರ್ದು, ಹೆಣ್ಮಕ್ಳು ಡ್ರೀಮ್ಸ್ನ ಸಪೋರ್ಟ್ ಮಾಡಿ, ಅವ್ರ ಡ್ರೀಮ್ಸ್ನ ಫಾಲೋ ಮಾಡೋಕ್ಕೆ ಬಿಡಿ, ಆ ಥರ ಫೆಮಿನಿಸಮ್ ಸಪೋರ್ಟ್ ಮಾಡ್ಬೇಕು ಯಾವಾಗಲೂ.
ಹ್ಮ್ ಹ್ಮ್ ಓಕೆ, ಹಾಗಿದ್ರೆ ವಚನ್ ಅವರು ಇನ್ನು ಫ್ಯೂಚರಲ್ಲಿ
ಎಸ್.
ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ ಅಂತ. ಓಕೆ, ಸೆಟ್ಟಲ್ಲಿ ಫುಲ್ಲು ನೀವು ಬ್ಯುಸಿ ಇರ್ತೀರಿ ಅಂತಲೂ ಹೇಳಲಿಕ್ಕಾಗೋದಿಲ್ಲ. ನಿಮ್ಮದು ಏನು ಪಾತ್ರ ಇದೆ ಅದು ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಆರಾಮಾಗಿ ಕೂತಿರ್ತೀರ, ರೆಸ್ಟ್ ಅಂತೂ ಸಿಗುತ್ತೆ. ಆ ರೆಸ್ಟ್ ಟೈಮಲ್ಲಿ ತುಂಬ ನಿದ್ದೆ ಮಾಡೋದು ಯಾರು?
ನಿದ್ದೆ ನಿದ್ದೆ ಇಬ್ಬರೂ ಇಲ್ಲ.
ನಿದ್ದೆ ಮಾಡಲ್ಲ.
ಇಬ್ಬರು ನಿದ್ದೆ ಮಾಡಲ್ಲ. ಬುಕ್ ಓದೋ ಅಭ್ಯಾಸ?
ಇಲ್ಲ ಇಲ್ಲ, ಬುಕ್ ಇಲ್ಲ. ಆ್ಯಕ್ಚುಲಿ ನಾನು ಅಲ್ಲಿರೋ ಆಗಲೇ ಹೇಳಿದ್ರಲ್ಲ ನೀವು, ಎಷ್ಟೊಂದು ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಸ್ ಇದ್ದಾರೆ.
ಹಾಂ,
ನಾನು ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದೇ ನನಗೆ ಎಷ್ಟೊಂದು ನಾಲೆಡ್ಜ್ ಸಿಗುತ್ತೆ.
ಸೂಪರ್.
ನಮ್ಮ ದೊಡ್ಡಮ್ಮ ಆಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ಅವರು
ಹಾಂ ಹಾಂ
ಹೌದು
ಯಾವ್ದ್ಯಾವ್ದೋ ಕತೆ ಹೇಳ್ತಾ ಇರ್ತಾರೆ. ಅದು ನಮಗೆ ಒಂದು ಲೈಕ್ ಖುಷಿ ಅನ್ಸುತ್ತೆ, ಆ ಸಿನಿಮಾದಲ್ಲಿ ಹಿಂಗಾಗಿತ್ತು,
ಹಾಂ ಹ್ಞೂ
ಹ್ಞೂ
ಟೆನ್ನಿಸ್ ಕೃಷ್ಣ ಸರ್ ಹತ್ರ ಹೋಗಿ ಮಾತಾಡ್ಬೇಕಾದ್ರೆ.
ಹ್ಞೂ
ಸೊ ಅವ್ರ ಜ ಅವ್ರ ಎಕ್ಸ್ಪೀರಿಯನ್ಸ್ನ ತಿಳ್ಕೊಳ್ಳೋದೇ ಒಂದು ಖುಷಿ.
ಹ್ಞೂ ಹ್ಞೂ ಓಕೆ, ಇನ್ನು ನೀವು ಫ್ರೀ ಟೈಮಲ್ಲಿ?
ಹೌದು, ಅಂದರೆ ನಾನು ಅದೇ ಮಾಡ್ತಿರ್ತೀನಿ. ಇವಾಗೆಲ್ಲ ಸೀನಿಯರ್ ಆರ್ಟಿಸ್ಟ್ ಕೂತ್ಕೊಂಡಿರುವಾಗ ಅವ್ರ ಹತ್ರ ಹೋಗ್ತೀನಿ.
ಹ್ಞೂ
ಅವರು ಅವ್ರ ಲೈಫ್ ಎಕ್ಸ್ಪೀರಿಯೆನ್ಸು, ಅಂದರೆ ಅವ್ರು ಮಾಡಿರೋ ಮೂವಿ ಎಕ್ಸ್ಪೀರಿಯೆನ್ಸ್ಗಳನ್ನೆಲ್ಲ ಹೇಳ್ತಿರುವಾಗ ಖುಷಿನೇ ಆಗುತ್ತೆ.
ಹ್ಞೂ ಓಕೆ, ಅಂದರೆ ನಿದ್ದೆ ಅಂತೂ ಯಾರೂ ಮಾಡೋದಿಲ್ಲ.
ಇಲ್ಲ,
ನಿದ್ದೆ ಮಾಡ್ತಾರೆ, ನಮ್ಮ ದೊಡ್ಡಪ್ಪ ತುಂಬ ನಿದ್ದೆ ಮಾಡ್ತಾರೆ.
<laughs> ಓಕೆ
ಅಜ್ಜಿನೂ ಮಾಡ್ತಾರೆ.
ಹಾಂ, ಅಜ್ಜಿ ದೊಡ್ಡಪ್ಪ ನಿದ್ದೆ ಮಾಡ್ತಾರೆ.
ಅಜ್ಜಿ
ಓಕೆ, ನೀವೆಲ್ಲ ಹೋಗಿ ತೊಂದರೆ ಕೊಡೋದು ಆ ಥರ ಏನಾದರೂ ತಲೆಹರಟೆಗಳು?
ಇಲ್ಲ ಇಲ್ಲ, ಪೀಸ್ಫುಲ್ಲಾಗಿ ಮಲಗಲಿ. ಯಾಕಂದರೆ ಅವರಿಗೆ ಕಣ್ ಬೇರೆ ಶೂಟ್ಸು ಇರುತ್ತೆ,
ಹ್ಞೂ
ಹೌದು.
ರೆಸ್ಟ್ ಇರಲ್ಲ, ಸೊ ಮಲಗಿರ್ತಾರೆ, ಡಿಸ್ಟರ್ಬ್ ಎಲ್ಲ ಮಾಡಲ್ಲ.
ಆರಾಮ್ಸೆ ಮಲಗಲಿ, ಡಿಸ್ಟರ್ಬ್ ಮಾಡೋದಿಲ್ಲ.
ಬಟ್ ಅಜ್ಜಿ ಕಂಟಿನ್ಯೂಟಿ ಮಾತ್ರ ಮಿಸ್ ಮಾಡಲ್ಲ. ಶಾರ್ಟ್ ಮುಗ್ದಿದ ತಕ್ಷಣ ಹೋಗಿ ಮಲ್ಕೋತಾರೆ.
ಓ, <laughs> ಮುಗ್ದಿದ ಸೆಕೆಂಡ್ ನೆಕ್ಸ್ಟ್ ಸೆಕೆಂಡೇ ಹೋಗಿ ಮಲಗೋದು.
ಹೌದು
ಓಕೆ, ಒಟ್ಟಲ್ಲಿ ಎಂಜಾಯ್ ಮಾಡ್ತೀರಾ ಸೆಟ್ಟಲ್ಲಿ ಫುಲ್ಲಾಗಿ, ಬೇಜಾರೇನಾಗೋದಿಲ್ಲ?
ಎಸ್ ಎಸ್ ಎಸ್
ಶೂಟಿಂಗ್ ಇಲ್ಲ ಅಂದರೆ ಬೋರ್ ಆಗೋದುಂಟಾ?
ಎಸ್ ಖಂಡಿತ. ಶೂಟಿಂಗ್ ಇಲ್ದಾಗ ಬ್ರೇಕ್, ಲಾಂಗ್ ಬ್ರೇಕ್ ಇದ್ದಾಗ ಬೋರ್ ಆಗುತ್ತೆ.
ಹ್ಞೂ
ಬಟ್ ಕಂಟಿನ್ಯೂಸ್ ಒಂದು ಫೋರ್ ಫೈವ್ ಡೇಸ್ ಶೂಟ್ ಆದಮೇಲೆ ಒಂದಿನ ಬ್ರೇಕ್ ಬೇಕು ಅನ್ಸುತ್ತೆ ಅಷ್ಟೇ.
ಹೌದು.
ಇನ್ನು ಈಗ ಬೈಸ್ಕೊಳ್ಳೋದು, ಟೇಕ್ಸ್ ಜಾಸ್ತಿ ತಗೊಳ್ಳೋದು ಇದೆಲ್ಲ ಇದ್ದೇ ಇರುತ್ತೆ. ಯಾರು ಜಾಸ್ತಿ ಬೈಸ್ಕೊಳ್ಳೋದು ಸೆಟ್ಟಲ್ಲಿ ಇಬ್ಬರಲ್ಲಿ?
ಆ ಥರ ಏನು ಬೈಯಲ್ಲ ಸೆಟ್ಟಲ್ಲಿ, ಬಟ್ ರೇರ್ ಆಗಿ ಒಂದೊಂದ್ಸಲ ಟೇಕ್ ಜಾಸ್ತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಷ್ಟೇ, ಬೈಯಲ್ಲ ಹಂಗೆಲ್ಲ.
ಓ ಹೌದಾ? ಹ್ಞೂ ಓಕೆ.
ಹಾಂ,
ಹ್ಞೂ ಯಾರು ಟೇಕ್ಸ್ ಜಾಸ್ತಿ ತಗೊಳ್ಳೋದು ಯಾರು, ವಚನ್ ಅವರ ಅಥವಾ ಮಧುಮಿತಾ ಅವರ?
ಇಲ್ಲ ಅಂದರೆ ಅಷ್ಟು ಯಾರು ತೀರಾನೂ ತಗೊಳ್ಳಲ್ಲ, ಒಂದೇ ಟೇಕಲ್ಲಿ ಮಾಡ್ತೀವಿ ಅಂತಲೂ ಹೇಳಲ್ಲ, ತಗೋತೀವಿ.
ಹ್ಞೂ ಹ್ಞೂ
ಅಂದರೆ ನನ್ನ ಮೈ ನನಗೆ ಹೆಂಗೆ ಅಂದರೆ ಇವಾಗ ನಾನು ತಲೆಗೆ ಹೋಗಿಲ್ಲ ಅಂದರೆ ನನಗೆ ಬರಲ್ಲ, ತಲೆಗೆ ಹೋದ್ರೇ ಬರೋದು.
ಓಕೆ. ಹ್ಞೂ ಓಕೆ. ಹ್ಞೂ
ಸೊ ಅದು ಹೋಗೋವರೆಗೂ
ಆ್ಯಂಡ್ ಸ್ಕಂದ ಅನ್ನೋ ಕ್ಯಾರೆಕ್ಟ್ರು ಎಷ್ಟೊಂದು ಇಂಗ್ಲೀಷ್ ಪದಗಳನ್ನ ಮಿಸ್ಪ್ರೊನೌನ್ಸ್ ಮಾಡ್ತಾ ಇರ್ತಾನೆ.
ಹ್ಞೂ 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 ಹ್ಞೂ
ಇವ್ರು ಅದನ್ನು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಿಬಿಡ್ತಾರೆ.
ನಾನು ಅದನ್ನು ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಅವಾಗ ರೀಟೇಕ್ ಆಗುತ್ತೆ. ಹಾಂ ಹಾಂ ಕರೆಕ್ಟಾಗಿ ಹೇಳೋ, ತಪ್ಪಾಗಿ ಹೇಳಬೇಕು, ಆದರೆ ಒಂದೊಂದ್ಸಲ ಮಿಸ್ ಆಗಿ ಕರೆಕ್ಟ್ ವರ್ಡ್ ಬಂದ್ಬಿಡುತ್ತೆ.
ಓಕೆ, ಅಂದರೆ ನೀವು ಕರೆಕ್ಟಾಗಿ ಹೇಳೋಂಗಿಲ್ಲ ಅಲ್ಲಿ, ತಪ್ಪು ತಪ್ಪಾಗಿ ಹೇಳಬೇಕು. ಹಾಂ, ಇದೊಂಥರ ಚೆನ್ನಾಗಿದೆ, ತಪ್ಪಾಗಿ ಹೇಳೋದನ್ನ ರಿಟೇಕ್ ತಗೋಬೇಕು.
ಹಾಂ ಹೌದೌದು.
ಓಕೆ.